ನನ್ನೆಲ್ಲ ಪ್ರಿಯ ಕನ್ನಡಿಗರಿಗೆ ಬೆಳಗಿನ ಶುಭೋದಯ. ಇವತ್ತು ಸ್ವೀಟ್ ಕಾರ್ನ್ ರೈಸ್ ಮಾಡಿಕೊಡ್ತಾ ಇದ್ದೀನಿ.
ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೆ, ಮನೆಯಲ್ಲೇ ಫ್ರೆಶ್ಶಾಗಿ ಮಾಡ್ಕೋಬೇಕು ಯಾವಾಗಲೇ ಆಗಲಿ. ಅದಕ್ಕೆ ಶುಂಠಿ ಸ್ವಲ್ಪ ಎರಡು ಮೂರು ಹೆಸರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಇದನ್ನು ಜಜ್ಕೋಬೇಕು. ಆಮೇಲೆ ಇದು ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಡ ಅನ್ನೋರು ಮೆಣಸಿನ್ಕಾಯಿನ ಈ ಥರ ಹೆಚ್ಚಿಕೊಂಡು ಹಾಕೋಬೋದು, ತುರ್ಕೊಂಡು ಹಾಕೋಬೋದು. ಬೇಡ ನನ್ನ ಮಕ್ಳಿಗೆ ಬಾಯಿಗೆ ಸಿಗುತ್ತೆ ಅನ್ನೋರು ಈ ಥರ ಜಜ್ಜಿ ಹಾಕೋಬೋದು. ಅಂದರೆ ಇದನ್ನು ಜಜ್ಕೊಂಡಿದ್ದೀವಿ. ಮತ್ತು ಬಟರು, ಬೆಣ್ಣೆ, ಒಂದು ಸ್ವಲ್ಪ ಚಕ್ಕೆ, ಎರಡು ಹೆಸರು ಚಕ್ಕೆ, ಲವಂಗ, ಮತ್ತು ಇದು ನಕ್ಷತ್ರದ ಹೂವು ಅಂತಾರೆ, ಇದನ್ನು ಅರ್ಧ ಎರಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಏಲಕ್ಕಿ, ಲವಂಗ ಮತ್ತು ಪಲಾವ್ ಎಲೆ ಇಷ್ಟು ಬೇಕಾಗಿರೋದು. ಮತ್ತು ಸ ಈರುಳ್ಳಿ, ಒಗ್ಗರಣೆಗೆ ಈರುಳ್ಳಿ ಮತ್ತು ಸಣ್ಣ ಕೆಚ್ಕೊಂಡಿರೋ ಕ್ಯಾರೆಟ್, ಇಷ್ಟು ಚೆನ್ನಾಗಿ ಆಗಿರುತ್ತೆ. ಮತ್ತು ಲಾಸ್ಟಿಗೆ ಕೊತ್ತಂಬರಿ. ಈಗ ಇದಕ್ಕೆ ಬ ಸ್ವಲ್ಪ ಬೆಣ್ಣೆ ಮತ್ತು ಎಣ್ಣೆ ಹಾಕಿದ್ದೀವಿ. ಈಗ ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಆಮೇಲೆ ಇವೆಲ್ಲ ಮಸಾಲ ಎಲ್ಲ ಇಟ್ಕೊಂಡಿದ್ವಲ್ಲ ಇದು ಹಾಕ್ತೀನಿ, ಚಕ್ಕೆ, ಲವಂಗ, ಏಲಕ್ಕಿ. ಇದು ರುಬ್ಬಿಟ್ಕೊಂಡಿದ್ದು ಹಾಕ್ತಾಯಿದ್ದೀನಿ. ಶುಂಠಿ ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡಿದ್ವಲ್ಲ, ಫುಲ್ಲು ರುಬ್ಬಕ್ಕೇನು ಇಲ್ಲ, ಹಂಗೆ ಹಾಕ್ಬೋದು. ಸ್ವಲ್ಪ ಜೀರಿಗೆ, ಆನಿಯನ್ನು, ಕ್ಯಾರೆಟ್ ಹೆಚ್ಚಿದ್ವಲ್ಲ ಸಣ್ಣಕ್ಕೆ ಅದು ಹಾಕ್ಬೇಕು. ಕಾರ್ನ್ ಹಾಕ್ಬೇಕು ಇವಾಗ. ಈ ಲೋಟದಲ್ಲಿ ಒಂದು ಲೋಟ ಒಂದು ಗ್ಲಾಸಷ್ಟು ನಾನು ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ತೊಳ್ಕೊಂಡು ಅದಕ್ಕೆ ಹಾಕಬೇಕು. ಗ್ಲಾಸ್ ರೈಸ್ ತೊಗೊಂಡಿದ್ವಲ್ಲ ಅಕ್ಕಿ, ಅದ್ರಾಗ ಈಗ ಎರಡೂವರೆ ಗ್ಲಾಸ್ ನಾನು ನೀರು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಲಾಸ್ಟಿಗೆ ಕೊತ್ತಂಬರಿ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಇದಕ್ಕೆ ಗರಂ ಮಸಾಲನ ನೀವು ಹಾಕ್ಕೋಬೋದು, ನಾನು ಹಾಕ್ತಾ ಇಲ್ಲ. ನೀವು ಹಾಕ್ಕೊಳಂಗಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಗ್ಲಾಸ್ ಇಷ್ಟಿತ್ತಲ್ಲ ರೈಸ್ ಹಾಕ್ತಾಯಿದ್ದೀನಿ. ಉಪ್ಪು ಖಾರ ಇದೆ ನೋಡ್ಕೊಳ್ಳಿ ಒಂದ್ಸಲ, ಕಮ್ಮಿ ಇದ್ದರೆ ಏನಾದರೂ ಹಾಕ್ಕೊಳ್ಳಿ. ಮಕ್ಕಳು ಕಾರ್ನ್ ಅಂದರೆ ತುಂಬ ಇಷ್ಟಪಡ್ತಾರೆ. ಸ್ವೀಟ್ ಕಾರ್ನು ಅಂದರೆ ತುಂಬಾ ಇಷ್ಟ ಅವರಿಗೆ ಆ ಐಟಮ್ ಅಂದರೆ. ಹಂಗಾಗಿ ರೈಸ್ ಮಾಡಿ ತೋರಿಸ್ತಿದ್ದೀನಿ. ಇದು ಲಂಚ್ ಬಾಕ್ಸ್ ರೆಸಿಪಿನೂ ಆಗ್ಬೋದು, ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ ನೋಡಿ. ನಿಮಗೆ ಟೈಮ್ ಇದ್ದರೆ ಇದರಲ್ಲೇ ಇಂಬ್ರಕ್ಕೆ ಬಿಡಿ, ಇನ್ನೂ ಚೆನ್ನಾಗಿ ಉದ್ರುದ್ರಾಗಿ ಸೂಪರಾಗಿ ಬರುತ್ತೆ. ಇಲ್ಲ ನಂಗೆ ಟೈಮ್ ಇಲ್ಲ, ಬೆಳಗ್ಗೆ ಎಲ್ಲರಿಗೂ ಅರ್ಜೆಂಟೇ ಇರುತ್ತೆ, ಬ್ಯುಸಿ ಶೆಡ್ಯೂಲ್ ಇವಾಗೆಲ್ಲ, ಹಂಗಿದ್ದವರು ಎರಡು ವಿಶಿಲ್ ಹೊಡ್ಸ್ಕೋಬೇಕು, ಅವಾಗ ಚೆನ್ನಾಗಿರುತ್ತೆ. ವಾವ್, ಎಷ್ಟು ಸೂಪರಾಗಿ ಉದುದ್ರಾಗಿ ತುಂಬ ಚೆನ್ನಾಗಿ ಬಂದಿದೆ rice. Lunch box recipe ready ಆಯಿತು, ಕಾರ್ನ್ ರೈಸ್ ರೆಡಿ.
Box ready. Lunch ಬಾಕ್ಸಿಗೆ ಮಕ್ಕಳಿಗೆ ಜೊತೆಗೆ ಅವರಿಗೆ ಚಿಪ್ಸ್ ಅವರೆಲ್ಲ ಮಕ್ಕಳಿಗೆ ಇಷ್ಟ ಚಿಪ್ಸು ಮತ್ತು ಮ್ಯಾಂಗೋ ಎಲ್ಲ, ಮಾವಿನ ಹಣ್ಣೆಲ್ಲ ಕೊಟ್ಟು ಕಳಿಸಿದ್ರೆ ಅವ್ರು ತುಂಬ ಖುಷಿಯಾಗಿ ತಿಂತಾರೆ. ಒಮ್ಮೆ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಧನ್ಯವಾದಗಳು.